ವೀಕ್ಷಕರೇ, TV 66 Kannada news ಚಾನಲ್ಗೆ ಸ್ವಾಗತ. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದಲ್ಲಿ ಬಂದಿದ್ದೀವಿ. ಇಲ್ಲಿ ನಮ್ಮೂರ ಸುದ್ದಿ ಮಾಡೋಕ್ಕೆ ಬಂದಿದ್ದೀವಿ. ಬನ್ನಿ, ನಮ್ಮೂರ ಗ್ರಾಮದಲ್ಲಿ ಯಾವ ಥರ ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ ಜನರದ್ದು ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದಲ್ಲಿ ಸಮಸ್ಯೆಗಳ ಸುರಿಮಳೆ. ಮಸಬಿನಾಳ ಗ್ರಾಮದಲ್ಲಿ ಅನೇಕ ಸಮಸ್ಯೆಗಳನ್ನು ಜನರು TV 66 Kannada news ಮಾತಾಡಿದರು. ಸರ್ಕಾರಿ ಆಸ್ಪತ್ರೆ ಇದ್ರೂ ಬರದ ವೈದ್ಯ ಅಧಿಕಾರಿಗಳು ಮತ್ತು ನರ್ಸ್ಗಳು. ಸರ್ಕಾರ ಎಚ್ಚೆತ್ತುಕೊಂಡು ಇವರನ್ನು ವರ್ಗಾವಣೆ ಮಾಡಿ ಸಾರ್ವಜನಿಕ ಅನುಕೂಲಕ್ಕಾಗಿ ಇರುವಂತ ವೈದ್ಯಾಧಿಕಾರಿಗಳು ಮತ್ತು ನರ್ಸ್ಗಳು ನೇಮಕ ಮಾಡಿಕೊಡಿ ಎಂದು ಜನರ ಪರವಾಗಿ ತಮ್ಮಲ್ಲಿ ವಿನಂತಿ. ಇದೇ ತರನಾಗಿ ಜನರ ಆರೋಪಗಳು: ಮಹಿಳೆಯರಿಗಾಗಿ ಸಮುದಾಯ ಶೌಚಾಲಯ ಇರುವುದಿಲ್ಲ, ಪಂಚಾಯಿತಿಯಿಂದ ಗಂದಂತಹ ಮನೆಗಳ ಬಿಲ್ಲು ಆಗಿರುವುದಿಲ್ಲ, ಒಂದು ವರ್ಷದಿಂದ ಸರಿಯಾಗಿ ರಸ್ತೆಗಳು ಇಲ್ಲ, ಸರಿಯಾಗಿ ಕೆಎಬಿಯಿಂದ ಕರೆಂಟ್ಗಳು ಇರುವುದೂ ಇಲ್ಲ, 8 ದಿನಕ್ಕೊಮ್ಮೆ ನೀರು ಬಿಡುತ್ತಾರೆ ಎಂದು ಗ್ರಾಮಸ್ಥರ ಗೋಲಾಟ. ರಾತ್ರಿಯಾದ್ರೂ ನೀರು ತುಂಬಲು ಪರದಾಟ. ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ಜನರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ನೂರಾರು ವರ್ಷಗಳ ಹಿಂದೆ ಹಸನ ಹುಸೇನ ಎಂಬ ಮಹಾ ಕಟ್ಟಿಸಿದಂತಹ ಬಾವಿಯನ್ನು ಎಂತಹ ಬೇಸಿಗೆ ಬಂದರೂ ಕೂಡ ತುಂಬಿದ ರೀತಿಯಲ್ಲೇ ಇರುತ್ತದೆ. ಈ ಬಾವಿ ಎಂದು ಒಣಗಿಲ್ಲ ಎಂದು ಗ್ರಾಮಸ್ಥರು ಹೇಳಿದರು. ಬಸವನ ಬಾಗೇವಾಡಿ ತಾಲೂಕು ಅಧಿಕಾರಿಯವರನ್ನು ಮಾತನಾಡಿಸಿದ್ರು. ಅಧಿಕಾರಿಗಳು ಆದಷ್ಟು ಬೇಗನೆ ಸಮಸ್ಯೆ ಬಗ್ಗೆ ಪರಿಹಾರ ಒದಗಿಸಿಕೊಡಲಾಗುವುದು ಅಂತ ಭರವಸೆ ಕೊಟ್ಟಿರುತ್ತಾರೆ.
ನಾವು ಮಸಬಿನಾಳಲ್ಲಿದ್ದೀವಿ. ಗುಡಿಯ ಜೀರ್ಣೋದ್ಧಾರ ಬಗ್ಗೆ ಇಲ್ಲಿ ಗುಡಿಯ ಸಮಾಜದವರ ಮಾತಾಡ್ಸೋಣ.
ನಮಸ್ಕಾರ. ಬಿಜಾಪುರ ಬಸವನ ಬಾಗೇವಾಡಿ ತಾಲೂಕು ಮಸಬಿನಾಳ ಗ್ರಾಮ. ಇದು ಗೌರಿಶಂಕರ ದೇವಸ್ಥಾನ. ಈ ದೇವಸ್ಥಾನ ಆಗ್ಲಕ್ಕ ಮೂಲ ಕಾರಣಪ್ಪ ಅಂದ್ರೆ ಈಗ ಮೊದಲಿಂದ ಯಾವುದೇ ಥರದ ಏನಿಲ್ಲ. ಇಲ್ಲಿ ಊರ ಗ್ರಾಮಸ್ಥರು ಎಲ್ಲರೂ ಕೂಡಿ ಪ್ರತಿಯೊಂದು ಊರ ಗ್ರಾಮ ದೇವತೆಯಪ್ಪ ಅಂದ್ರೆ ಪ್ರತಿಯೊಂದು ಮನೆಗೆ ಇಷ್ಟಿಷ್ಟು ಹಾಕಿ ಈ ಗುಡಿಯನ್ನು ನಾವು ಉದ್ಧಾರ ಮಾಡೋನು, ನಿರ್ಮಾಣ ಮಾಡೋನು. ಅದಕ್ಕಂತೇಳಿ ಎಲ್ಲ ಗ್ರಾಮಸ್ಥರು ಕೂಡಿ ಎಲ್ಲರ ಸಹಕಾರದಿಂದ ಈ ಗೌರಿಶಂಕರ ದೇವಸ್ಥಾನವನ್ನು ಈ ನಮ್ಮ ತಾಲೂಕಿನೊಳಗೆ ನೋಡಂಗ ಮಾಡಕತ್ತದ. ಇದಕ್ಕೆ ಕಟ್ಟಡ ಭಾಳ ಪೂರ್ವ ಕಾಲದಿಂದ ಹಳೆಯ ಕಟ್ಟಡ ಇತ್ತು. ಇದು ಭಾಳ ಮಾಡಿ ಬದಾಮಿಯ ಚಾಲುಕ್ಯರ ಕೊನೆಯ ಹಳ್ಳಿ ಇದು. ಯಾಕಂದ್ರೆ ಇಲ್ಲಿ ಬದಾಮಿಯ ಚಾಲುಕ್ಯರ ಕೊನೆ ಹಳ್ಳಿಯಪ್ಪ ಯಾಕಂದ್ರೆ ಕೆಲವೊಂದು ಅವಶೇಷಗಳದಾವ ಇಲ್ಲಿ. ಈಗೇನದ ಅವಕ್ಕೆಲ್ಲ ತೆಗೆದು ಈಗ ಶ್ರೀ ಗೌರಿಶಂಕರ ದೇವಸ್ಥಾನವನ್ನು ಎಲ್ಲ ಗ್ರಾಮದ ವತಿಯಿಂದ ಎಲ್ಲರೂ ಕೂಡಿ ಈ ಗ್ರಾಮದ ದೇವತೆಯನ್ನು ಅದ್ಧೂರಿಯಾಗಿ ಭಾಳ ಚೆಂದಾಗಿ ಇಲ್ಲಿ ಕಟ್ಟಡ ಮಾಡಲಾಗಿದೆ.
ಈ ಗೌರಿಶಂಕರ್ ಬಗ್ಗೆ ವಿಶೇಷತೆ ಹೇಳ್ರಲ್ಲ, ಅದು ಯಾವ ಥರ
ಈ ಗೌರಿ ಶಂಕರ ದೇವಸ್ಥಾನ ಇಲ್ಲಿ ಅನೇಕ ಈ ಗೌರಿಶಂಕರ ಪವಾಡಗಳು ನೋಡ್ಬೇಕಂದ್ರೆ ಪ್ರತಿಯೊಂದು ಊರಲ್ಲಿ ನಮ್ಮ ಊರ ಗೌರಿಶಂಕರ ಜಾತ್ರೆಗೆ ಸಾಕಷ್ಟು ಜನ ಬರ್ತಾರೆ. ಇಲ್ಲಿ ಭಕ್ತರು ಬರ್ತಾರೆ, ಎಷ್ಟೋ ದೂರಿಂದ ಬರ್ತಾರೆ. ಇಲ್ಲಿ ನಡೆದುಕೊಂಡು ಹೋದವರು ಪ್ರತಿಯೊಬ್ಬರೂ ಕೂಡ ಅವ್ರ ಮಕ್ಕಳಾಗ್ಲಾರವರು ಕೂಡ, ಅವ್ರ ಜಾಸ್ತಿ ಇಲ್ಲಾರವರು ಕೂಡ, ಏನೇ ಆದರೂ ಕೂಡ ಈ ಗೌರಿ ಶಂಕರವನ್ನು ಬೇಡ್ಕೊಂಡು ಏನು ಹೋಗ್ಯಾರ.
ಈ ಮಸಬಿನಾಳ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲಿ ಏನು ಸಮಸ್ಯೆ ಇಲ್ಲ ರೀ. ಗೌರಿಶಂಕರ ಇಲ್ಲಿ ದೇವ್ರ, ಇಲ್ಲಿಂದ ದೇವ್ರು ಹೋಗ್ತಾವೆ ರೀ. ಇದನ್ನು ಪಂಚಾಯತಿಯವ್ರುಗಳು ಎಲ್ಲ ಹೇಳಿದೆ, ಎರಡು ಸಲ ಆದರೂ ಇದನ್ನು ರಿಪೇರಿ ಮಾಡಿದ್ರು, ಸರಿಯಾಗಿ ರಿಪೇರಿ ಆಗಲಿಲ್ಲ. ಆದ್ರೆ ಹಿಂಗೆಲ್ಲ ನೀರು ನಿಂದಿರ್ತಾವೆ ಸಂಧ್ಯಾಗ. ಇಲ್ಲಿ ಸಾವಿರಾರು ಮಂದಿ ಬರ್ತಾರೆ ನಾಳೆ ದೇವ್ರ ಹೋಗೋ ಮೂಮೆಂಟ್ನಾಗ ರೀ. ಎಲ್ಲರೂ ಇಲ್ಲಿ ಒಂದಕ್ಕೆ ಹೋದ್ ಅದಕ್ಕೆ 2-3 ಸಲ ಹೇಳಿದೇವಿ ಅಷ್ಟೇ. ಸುಮ್ಮ ಟೆಂಪ್ರವರಿ ಪಂಚಾಯತಿಯವ್ರು ಮಾಡೋದು. ದಯವಿಟ್ಟು ಇದಿಷ್ಟು ಅದನ್ನು ಜಾತ್ರೆನವ್ರು ಮಾಡಿಕೊಟ್ರೆ ನಮಗಿಷ್ಟು ಅನುಕೂಲ ಆಕತ್, ದೇವ್ರಿಗೆ ಪವ್ರಿಗೆ ಹೋಗ್ಲಾಕ, ಬಂದವ್ರಿಗೆ ಹೋಗ್ಲಾಕ ಮಾಡ್ಲಾಕ ಇದು ಬೇಡ್ಕೋದ್ರಿ.
ಇದು ನೀರು ನಿಂದಿರ್ತಾವೇನ್ರಿ ಇಲ್ಲಿ?
ಇಲ್ಲೆಲ್ಲ ಇಷ್ಟು ಪೂರಾ ನೀರು ನಿಂದಿರ್ತಾರೆ ಸರ್. ಹಿಂಗೆ ಇದು ನೋಡಿರಲ್ಲ ರೀ, ಈಗ ಇದು ಪೂರಾ ನೀರು ನಿಂದಿರ್ತಾವೆ ನೋಡ್ರಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಪೂರಾ ರೀ ಇದು. ಏಕ ಇದನ್ನ 2-3 ಸಲ ಹೇಳಿದೆವು ನಾವು. ಅವ್ರು ಹೇಳಿದ್ರಾಗ ಇಷ್ಟೇ ಹೊಡಿದು ಟೆಂಪ್ರವರಿ ಮಾಡೋದು, ಕಚ್ಚು ಹೊಡೆದು ಇಷ್ಟೇ ಮಾಡಿ ಹೋದರು. ಸ್ವಲ್ಪ ಇದ್ರ ತೆಗೆದು ಸುದ್ದಿ ಮಾಡ್ರಿ, ಇಲ್ಲಿ ದೇವ್ರು ಹೊಕ್ಕವ ಅಂತೇಳಿ 2-3 ಸಲ ಅವ್ರು ಹೇಳ್ಕೊಂಡ್ರು. ಅವ್ರ ತಲೆಯಾಗೂ ಹಾಕೊಳ್ಳಿಲ್ಲ ರೀ. ಮತ್ತು ನಾವು ಬಿಟ್ಟು ಏನು ಮಾಡಿದ್ ಯಾವಾಗ ಮಾಡ್ತಾರಂತ ನಾವು ಬಿಟ್ಟೆ ಸುಮ್ಮ ಸಾಹಸ. ನೀವು ನಿಮ್ಮ ಚಾನಲ್ದವ್ರು ಬಂದು ನಿಮ್ಮ ಪುಣ್ಯದಿಂದ ಇದು ಹಾಕದೇನು ನೋಡು ಮತ್ತೆ ರೀ.
ಮಸಬಿನಾಳ ಗ್ರಾಮದಲ್ಲಿ ಯಾವ ಥರ ಗಟ್ರ ಹರಿತಾ ಇದೆ ನೋಡಿ. ಇಲ್ಲಿ ಈ ಡೆಂಗಿ ಜ್ವರದಿಂದ, ಮಲೇರಿಯಾದಿಂದ ಭಾಳ ನರಳುತ್ತಿದ್ದಾರೆ ಇಲ್ಲಿ ಜನ. ಯಾವ ಥರ ಇದೆ ನೋಡಿ ಇದು. ಇತ್ತ ಗ್ರಾಮ ಪಂಚಾಯತಿಯವರು ಬಂದು ಸರಿ ಮಾಡಿದರೆ ಜನರಿಗೆ ಭಾಳ ಅನುಕೂಲವಾಗುತ್ತದೆ ಎಂದು ಈ TV 66 Kannada news channel ಮೂಲಕ ತಮ್ಮ ಮನವಿ ಮಾಡ್ಕೊಳ್ತಾ ಇದೆ.
ಗ್ರಾಮದಲ್ಲಿ ಏನೇ ಸಮಸ್ಯೆ
ಹೇಳ್ರಿ ನಾವು.
ಏನೂ ಇಲ್ಲ ರೀ, ಇದೇ ರಸ್ತೆ ಹೊಲ್ಸ ಒಂದು ಸ್ವಲ್ಪ ಸ್ವಚ್ಛ ಇಡುವುದತ್ತೆ ಅದನ್ನೇ ಹೇಳೋದು ರೀ. ಎಲ್ಲ ಗೌರ್ಮೆಂಟಿಗೆ ಹೇಳೋದು ಅದೇ, ನಮಗೆ ಹೇಳೋದು ಅದೇ ರೀ. ಈಗ
ಟಾಯ್ಲೆಟ್ ವ್ಯವಸ್ಥೆ ರೀ?
ಟಾಯ್ಲೆಟ್ ಎಲ್ಲ ನಾವು ಹೋಗ್ತೇವೆ ರೀ ಹೊರಗಡೆನೇ, ಇಲ್ಲೇನು ಮನ್ಯಾಗೇನು ಇಲ್ಲ ರೀ, ಎಲ್ಲ ಮನೆ ಜಾಗ.
ಹಿಂಗೇನು ಕಟ್ಸ್ಕೊಟ್ಟಿಲ್ಲ ರೀ ಗ್ರಾಮ ಪಂಚಾಯತಿ ಆಗಲಿ ತಾಲೂಕು ಆಡಳಿತ?
ಇಲ್ಲ ರೀ, ಬರೀ ಹಾಕ್ತೇವೆ ಅಂದಾರೆ ರೀ. ಆಗಿದ್ದು ಇದ್ದಿದ್ದೇ ಹಾಕಿ ಕೊಟ್ಟಿಲ್ಲ ರೀ. ಮತ್ತು ಅವ್ರಿಗೆ ಅನ್ನೋದಾರ ಏನಿದ್ರಿ, ನಮ್ಮ ಮನೆ ಮುಂದೆ ಜಾಗ ಇಲ್ಲತ್ತೆ ನಾವು ಬಿಟ್ಟೇ ಬಿಟ್ಟೇವ್ರಿ.
ಮತ್ತು
ಆದ್ರೆ ಮಾಡ್ಕೋತ ಹೇಳಿ ಇಲ್ಲ ರೀ.
ಒಟ್ಟು ಪಂಚಾಯತಿಯಿಂದ ಏನು ಕಟ್ಸ್ಕೊಟ್ಟಿಲ್ಲ ರೀ? ಮತ್ತು ಇದು ರೀ ಇದು ಬಂದತ್ರಿ ಗೃಹಲಕ್ಷ್ಮಿ ಮತ್ತು ದುಡ್ಡು ಬರ್ತದೆ ತಿಂಗಳ
ಈಗ ಬಂದವ್ರಿ 2 ತಿಂಗ್ಳದ್ದು ಅಷ್ಟೇ, ಮೊನ್ನೆ ಬಂದಿಲ್ಲ ರೀ, ನಿನ್ನೆ ತಿಂಗ್ಳದ್ದು ಬಂದಾವೆ ರೀ.
ತಿಂಗಳ ತಿಂಗಳ ಹಾಕಲ್ರಿ ಸರಿಯಾಗಿ?
ಹ್ಞೂ, ಈಗ ಸರಿಯಾಗಿ ಹಾಕಿಲ್ಲ ರೀ ಈಗ.
ಬಾಲ್ವಾಡಿ ಹೆಂಗೈತೆ ಅಕ್ಕಾರ ಇಲ್ಲಿ ಎಲ್ಲ ಇವು ಮಕ್ಕಳಿಗೆ ಬಾಲ್ವಾಡಿ ಅಂಗನವಾಡಿ ರೀ?
ಅಂಗನವಾಡಿ
ಅಂಗನವಾಡಿ ಚಲೋ ಅದಾವ್ರಿ ಅಟೆ. ಮತ್ತು ಯಾರು ಹೇಳ್ತಾರೆ ರೀ ಅವ್ರಿಗೆ, ಎಷ್ಟು ಕೊಡ್ತಾರೆ ಅಟೆ ಗೊತ್ತಾಗ್ಬೇಕಲ್ಲ ರೀ ಅಲ್ಲಿ.
ಚಲೋ. ಅಲ್ಲ, ಸರಿಯಾಗ್ಯಾರ ಕೊಡ್ತ ಕಳಿಸ್ತಲ್ರಿ ಮಕ್ಳಿಗೆ, ಚೆನ್ನಾಗಿ ಐತಲ್ರಿ ಸಾಲಿ?
ಹ್ಞೂ, ನಮ್ಮ ಮನ್ಯಾಗ ಸಣ್ಣ ಹುಡುಗರು ಇಲ್ಲ ರೀ, ದೊಡ್ಡವ್ರು ಇದಾರೆ ರೀ.
ಹಾಂ ಹಾಂ.
ಕತೆ ಗೋರ್ಮೆಂಟ್ ಚಲೋ ಅದಾರ ಸಾಲಿ.
ಸಾಲಿ ರೀ ಗೌರ್ಮೆಂಟ್ ಸರ್ಕಾರಿ ಹಾಸ್ಪಿಟಲ್ ಏನ್ರ ಐತೆ ಏನು ಹೆಂಗೆ?
ಅಲ್ಲಿ ಐತ್ರಿ, ನಾವೇನು ಜಾಸ್ತಿ ಹೋಗಲ್ಲ ರೀ, ಗೋರ್ಮೆಂಟದ್ದು ಐತ್ರಿ ಇಲ್ಲಿ.
ಐತಿ, ಇರ್ತಾರೆ ಡಾಕ್ಟರ್ಸ್ ಎಲ್ಲ ಇರ್ತಾರೆ.
ಹಾಂ ಹಾಂ ರೀ, ಇರ್ತಾರೆ ರೀ ಅವ್ರು.
ಹಾಂ.
ಏನೇ ಸಮಸ್ಯೆ ಐತೆ ಹೇಳ್ರಿ ನಾವು ನಿಮ್ಮ ಗ್ರಾಮದಲ್ಲಿ?
ಇಲ್ಲಿ ನಮ್ಮ ಮನೆ ಮುಂದೆ ಇಷ್ಟು 3-4 ಮನೆ ಹಿಡ್ಕೊಂಡು ಅಷ್ಟೇ ರೋಡ್ ಇಲ್ರಿ.
ಹ್ಞೂ ಹ್ಞೂ
ಎಷ್ಟು ದಿವಸ ಆಯ್ತು ರೀ. ಈ ಕಡೆ ಎಲ್ಲ ಮಾಡ್ಯಾರ ರೀ, ಈ ಕಡೆ ಇಲ್ರಿ ರೋಡ್.
ಹ್ಞೂ. ಮತ್ತು ನೀವು ಮೆಂಬರ್ಗಳಿಗೆ ಹೇಳಬೇಕಿಲ್ಲ ರೀ, ಮೆಂಬರ್ಗಳಿಗೆ, ಅಧ್ಯಕ್ಷರು?
ಹೇಳೇವ್ರಿ, ಮಾಡ್ತೇವೆ, ಮಂಜೂರು ಆಗ್ಯದ ಮಾಡ್ತೀವಿ ಅಂತಾರೆ, ಮಾಡಿಲ್ಲ ರೀ. ನೋಡಿರಿ, ಇಲ್ಲೇ ಕಾಣಿಸ್ತದಲ್ಲ ರೀ ನಿಮ್ಗೆ.
ಎಷ್ಟು ವರ್ಷ ಆಯ್ತು ರೀ ಇದು? ಎಷ್ಟು ವರ್ಷ ಆಯ್ತು ಅಕ್ಕಾರ ಇದು CC road ಆಗ್ಲಾರ್ದ?
ಎಷ್ಟು ರೀ ಇಲ್ಲಿ ರೋಡಾಗೆ ನಮ್ಮ ತಿಳುವಳಿಕೆ ಎಷ್ಟು ದಿವಸ ಆಯ್ತು ರೀ ಇದು? 10 ವರ್ಷ ಆಯ್ತಾನ ಈ ಕಡೆ ಇಲ್ರಿ ರೋಡ್.
ಮಾಡೇ ಇಲ್ರಿ.
ಮಾಡೇ ಇಲ್ರಿ, ಒಟ್ಟು ರೋಡ ಮಾಡಿಲ್ಲ ರೀ ಈ ಕಡೆ 4 ಮನೆ.
ನಮ್ಮ ರಸ್ತೆ ಒಂದು ಚಂದ ಇಲ್ಲ ನೋಡಿರಿ. ಇಲ್ಲಿ ಹಾಯ್ಲಕ್ಕೆ ಬರಲ್ಲ, ಹೋಗ್ಲಕ್ಕ ಬರಲ್ಲ, ಕುಂದ್ರಲಕ್ಕ ಬರೋದಿಲ್ಲ, ನಿಂದ್ರಲಕ್ಕ ಬರಲ್ಲ ನಮಗೆ. ಇದು ಅವಶ್ಯಕತೆ ಭಾಳ ಅದ. ನಮ್ಗೆ ಯಾರು ಹೇಳಿದ್ರು ಕೇಳೋದಿಲ್ಲ, ಮಾಡೋದಿಲ್ಲ.
ನಮ್ಗೆ ತಿಂಗಳ 800 ರೂಪಾಯಿ ಪಗಾರ ತಿಂಗಳ ಸರಿ ಬರ್ತೈತಿ. ನಮ್ಗೆ ಗೃಹಲಕ್ಷ್ಮಿ ಬರೋದಿಲ್ಲ, ನಮ್ಗೆ ರೇಷನ್ ಕಾರ್ಡ್ ಇಲ್ಲ, ಇಲ್ಲಾಕೆ ನಮ್ಗೆ ಬರುವುದಿಲ್ಲ.
ಯಾಕೆ ಮಾಡಿಲ್ರಿ ರೇಷನ್ ಕಾರ್ಡ?
ಅದು ರೇಷನ್ ಕಾರ್ಡ್ ನಮ್ಗೆ ಮಾಡೇ ಇಲ್ಲ ರೀ. ಅರ್ಜಿ ಹಾಕೋಣ ಈಗ siddaramaiah ಸಂಬಂಧ ರೊಕ್ಕಕ್ಕೆ ಅದಕ್ಕಾಗಿ ಇದಕ್ಕಾಗಿ ಆಸೆ ಪಡಿತಾರಂತೇಳಿ ಹಾಕಿಲ್ಲ ರೀ ನಮಗಿನ್ನ.
ಇಲ್ಲಿ ಟಾಯ್ಲೆಟ್ ಹೆಂಗೆ ಹೋಗ್ತಾರೆ ಇಲ್ಲಿ ಹೆಣ್ಮಕ್ಳಿಗೆ?
ಇಟ್ಟು ಇಲ್ಲಿ ಇದಕ್ಕೆ ಹೋಗ್ತ ಅಲ್ಲಿ
ಸಮುದಾಯ ಶೌಚಾಲಯ, ಸಮುದಾಯ ಶೌಚಾಲಯ ಐತ್ರಿ ಇಲ್ಲಿ ಮಹಿಳೆಯರಿಗೆ.
ಇಲ್ಲಿ ಈ ತಿಪ್ಪಿಗೆ ಹೋಗುದ್ರಿ ಇಲ್ಲಿಗೆ.
ಹ್ಞೂ, ಅಲ್ಲಿ ಹೊರಗಡೆನೇ ಹೋಗೋದ್ರಿ.
ಹ್ಞೂ ಹ್ಞೂ ಅದು ತ್ರಾಸನೇ ಅದ್ರಿ, ಅದೂ ತ್ರಾಸೇ ಅದ್ರಿ.
ಏನು ಕಡಿಸ್ಕೊಟ್ಟಿಲ್ರಿ ಹಿಂಗೆ? ಏನು ಕಡಿಸ್ಕೊಟ್ಟಿಲ್ರಿ ಸರ್ಕಾರದವ್ರ, ಪಂಚಾಯತಿಯವರು ಹಿಂಗೆ, ತಾಲೂಕು ಆಡಳಿತ
ಹಾಂ, ಇಲ್ಲ, ಏನೂ ಇಲ್ಲ ರೀ,
ಮೆಂಬರ್ಗಳು.
ಏನೂ ಇದು ಮಾಡಿಲ್ರಿ,
ಏನೂ ಇಲ್ಲ ರೀ.
ಕೊಡ್ತಾರ, ಕಟ್ಸಿದ್ದು
ಏನೂ ಚೆಕ್
ಹಾಂ,
ಬಿಲ್ ಕೊಡಲಾಗ್ಯಾರ.
ಮಾಡಿಲ್ರಿ?
ಅದು ತ್ರಾಸನೇ ಅದ್ರಿ. ಸಂಡಾಸ್ಗೆ ಹೋಗುದು ನಮಗೂ ಪ್ರಾಬ್ಲಮೇ ಅದ.
ಹಾಂ, ಎಲ್ಲ ರೀ.
ಸೊಂಟ ಮಟ ನೀರು ನಿಂದಿರ್ತಾವೆ ರೀ ಮಳೆ ಬತ್ತಂದ್ರೆ.
ಹಾಂ, ಅನ್ಕ ಹೋಗೋದ್ರಿ ಎಲ್ಲ.
ಅಂಥದ್ರಾಗೆ ಹೋಗ್ತಾರೆ ನೋಡಿರಿ, ಅಂಥದ್ರಾಗೆ ಹೋಗಿ ಬರ್ತಾರೆ ರೀ.
ಹಾಂ ಹಾಂ ಹಾಂ, ಓಕೆ ಓಕೆ.
ಹ್ಞೂ ರೀ.
ಹುಳ ಏನೋ ಹೋಗ್ಬಿಟ್ಟೆ, ಸುಮ್ ಕುಡ್ಕೊತ ಹೋಗೋದು ಸತ್ರ ಅಲ್ಲೇ ಸಾಯಿ.
ಹ್ಞೂ, ಈಗ ಅವರು ಅಲ್ಲಿ ಅವ್ರು
ಟಾಯ್ಲೆಟ್ ಮಾಡ್ತಾರ, ನಮ್ಮ ಊರಾಗ ಏನೂ ಧರ್ಮ ಇಲ್ಲ, ಮಾಡೋದಿಲ್ಲ.
ಮೆಂಬರ್ಗಳಿಗೆ ಹೇಳ್ಬೇಕಿಲ್ರಿ.
ಮಾಡಿದ್ದೇ ಬಿಲ್ ಕೊಡಕ್ಕೆ ತಯಾರಿಲ್ಲ.
ಹ್ಞೂ ಹ್ಞೂ, ನೀರು ಬರ್ತಾವ್ರಿ ಸರಿಯಾಗಿ?
ಹಾಂ, ನೀರು ಏನು ರೀ, 4 ದಿನಕ್ಕೆ 8 ದಿನಕ್ಕೆ ಬೇಕು ಬೇಡ.
ಹ್ಞೂ ಹ್ಞೂ
ಇವತ್ತು ಅಲ್ಲಿ 15 ದಿನ ಆಯ್ತು ನೀರೇ ಇಲ್ಲರಿ ನಮಗೆ.
ಹ್ಞೂ.
ಭಾಳ ಹೈರಾಣ ಅದ ರೀ, ಏನು ಮಾಡೋದು?
ಈಗೆಲ್ಲ ಟಾಯ್ಲೆಟಿಗೆ ಅಲ್ಲೇ ಹೊರ್ಗೆ ಹೋಗ್ತೀರಿ?
ಹೊರಗೆ ರೀ ಅಪ್ಪ, ಏನೂ ಇಲ್ಲರಿ, ಇಲ್ಲರಿ.
ಏನು ಕಡಿಸ್ಕೊಟ್ಟಿಲ್ರಿ ಟಾಯ್ಲೆಟ? ಏನಿಲ್ಲ ರೀ. ಹಾಂ ಹಾಂ, ಮತ್ತೇನು ರೀ, ರೋಡ ಹೆಂಗೈತ್ರಿ?
ರೋಡ್ ಈಗ ಮಾಡಾಕತ್ತಾರಲ್ರಿ, ಅಲ್ಲಿ ಊರು ಹೊರಗೆ ಅದಲ್ರಿ ನಮ್ಮದು ಹನುಮಂತರ ಗುಡ್ಬಲ್ಲಿ, ಅಲ್ಲಿ ಮಾಡಾಕತ್ಯಾರ.
ಹ್ಞೂ ರೀ. ಹ್ಞೂ
ಒಂದು ಜರ ಗಾಡಿ ಅದು ಕಟ್ಟಿದ್ರಂದ್ರೆ ಮರ್ಯಾದೆ ಆಗ್ತದೆ ನಮಗೆ. ಇಲ್ಲಿಕಂದ್ರೆ ಸುಮ್ಮ ಕುಂದ್ರೋದು ನೋಡಿ, ಹೋಗೋರು ಹೋಗೋದೇ, ಬರೋರು ಬರೋದೇ, ಸುಮ್ಮ ಕುಂದ್ರೋದು.
ಹ್ಞೂ ಹ್ಞೂ ಹ್ಞೂ, ದಾರಿಗೆ ರೀ.
ಹ್ಞೂ ರೀ. ಇವು ಮನೆ ಬಿಲ್ ಕಟ್ಸೇವಿ, 9 ಲಕ್ಷ ಕೊಟ್ಟು 10 ಲಕ್ಷ ಕೊಟ್ಟು ಮನೆ ಕಟ್ಸೀನಿ.
ಹ್ಞೂ.
ಬಿಲ್ GPS ಆಗಿ 5 ತಿಂಗಳಾಯ್ತು, ರೊಕ್ಕನೇ ಬರಕ್ಕೆ ತಯಾರಿಲ್ಲ. ತಿರುಗಾಡಿ ಕಾಲು ಹೋಗ್ಯಾವ ನಾನು.
ಯಾಕೆ ಪಂಚಾಯತ್ಯಾಗ ಹೋದ್ರೆ ಏನಂತಾರೆ ಅಧಿಕಾರಿಗಳು?
ಅವ್ರು ಏನಂತ ಕಾಗದ ಪತ್ರ ಕಳ್ಸೇವಿ, ಕೊಡ್ತೇವಿ, ಬರ್ಲಾರ್ದ ಎಲ್ಲಿದ್ ಕೊಡಮ್, ಹಣ ಇಲ್ಲ ಅಲ್ಲಿ ಅಂತಾರೆ ರೀ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನೋಡ್ರಿ ಒಂದು ಜರ ಬಡವ್ರು.
ಪಂಚಾಯತಿಯವ್ರು ಬರ್ತಾರೆ ಇಲ್ಲಿ ನಿಮ್ಮ ಊರಿಗೆ ಯಾವಾಗಾರ ಬಂದು ವಿಸಿಟ್ ಮಾಡ್ಯಾರ?
ಇಲ್ಲೇ ಪಂಚಾಯತ್ ಅದ, ಬರ್ತಾರೆ, ಯಾವಾಗಾರ ಹೋಗೋಣ ಬರ್ತಾರ.
ಹ್ಞೂ
ಆಯ್ತು ಬರ್ತಾವ, ಎಲ್ಲ ಕಾಗದ ಪತ್ರ ಕಳಿಸಿ ಹೋರಿ ಅಂತಾರ.
ಹ್ಞೂ.
ಮನೆಗೆ ಬರೋದು ಸುಮ್ಮ ಬಾಯಿ ಮುಚ್ಕೊಂಡು.
ಮತ್ತೇನು ಇದು ಮಾಡಂಗಿಲ್ಲ ರೀ ಸರಿಯಾಗಿ? ಹಾಂ, ಒಟ್ಟ ಹಿಂಗೆ ಏನೈತಿ ಏನಿಲ್ಲ, ಹಿಂಗೆ ಸ್ವಚ್ಛತೆ ಐತೆ ಇಲ್ಲ, ಕಸ ಪಸ ಚರಂಡಿ ಬ್ಲಾಕ್ ಆಗಿದೆ ಏನು ಕೇಳಂಗಿಲ್ಲ.
ಅವ್ರ್ಯಾಕೆ ಬರ್ತಾರೆ?
ಚರಂಡಿ ತೆಗಿಯೋಕೆ ಬರ್ತಾರೆ 4 ತಿಂಗಳಿಗೆ, 5 ತಿಂಗಳಿಗೆ.
ಅನ್ನತ್ತದು ಹಾಂ, ಬರಲ್ಲ ಬರಲ್ಲ. ಹಾಗೆ ರೀ ಅಪ್ಪ.
ಹ್ಞೂ ಹ್ಞೂ.
ಈಗ ಈ ಗೆದ್ದೆ ತಿನ್ ಬಾಲ ಹಿಡ್ಕೊತ ಹೋಗ್ಬಿಡೋದು, ಏನು ಮಾಡೋದು ರೀ?
ಪೆನ್ಷನ್ ಬರ್ತದ್ರಿ ವಿಧವೆದು ಮತ್ತು ಇದ್ರದ್ದು ಗೃಹಲಕ್ಷ್ಮಿ ಎಲ್ಲರಿಗೆ ಬರ್ತಾವ ಗ್ರಾಮದಾಗ ರೀ?
ಬರ್ತಾರೆ.
ಬರ್ತಾವ್ರಿ.
ಏನೇನು ಇಲ್ರಿ.
ಹ್ಞೂ
ಬೈಲಾಗ ರೀ ಒಟ್ಟು ಎಲ್ಲ ತೆಗ್ಗು ಹಾಡಿ ತೆಗ್ಗು ಒಟ್ಟು ಮುಚ್ಚೋದು ತೆರೆದು ಇದೇ ನಡ್ಸ್ಯಾರ ರೀ.
ಹ್ಞೂ ರೀ. ಮತ್ತು
ರೋಡ ಅಲ್ಲಿ ನಮ್ಮ ಮನೆ ಮುಂದೆ ಏನೂ ಇಲ್ರಿ, ಮಾಡೋದು ಮಾಡೇ ಇಲ್ರಿ, ಅರ್ಧಂಬರ್ಧ ಮಾಡ್ಯಾರ ರೀ.
ಹ್ಞೂ ರೀ.
ಎಲ್ಲ ಕಟ್ಟಿ ಕಿತ್ತಾರ, ಎಲ್ಲ ಮಾಡ್ಯಾರ ರೀ, ಏನು ಸಜ್ಜು ಮಾಡಿಲ್ಲ ರೀ.
ಎಲ್ರಿ?
ಇಲ್ಲಿ ಟ್ಯಾಕ್ಟ್ರ್ ಬಲ್ರಿ.
ಹಾಂ, ಸೈಡಿಗೆ ರೀ.
ಹ್ಞೂ, ಅಲ್ಲಿ ಅಲ್ಲಿ ಅಂದ್ ನೋಡ್ರಿ, ಅಲ್ಲಿ ನೋಡ್ರಿ ಅಲ್ರಿ. ಹೇಳ್ಬಾ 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 ಹೋಗಲ್ಲ.
CC road ಮಾಡಿಲ್ರಿ ನಾ?
ಮಾಡ್ಯಾರ ಈಗ ಭಾಳ ದಿನ ಆಯ್ತು ರೀ,
ಹಾಂ ಹಾಂ ಹಾಂ.
ಭಾಳ ದಿನ ಆಯ್ತು ರೀ.
ಭಾಳ ದಿನ ಆಯ್ತೇನ್ರಿ?
ಹ್ಞೂ ರೀ.
ಮತ್ತೆ ಇದು ಇಲ್ರಿ, ಹಿಂಗೆ ಐತ್ರಿ.
ಎಲ್ಲ ಹಿಂಗೆ ರೀ, ಅರ್ಧಂಬರ್ಧ ಮಾಡೋದು ಅರ್ಧ.
ನೀರು ಬರ್ತಾವ್ರಿ?
ನೀರು ಬರ್ತಾರೆ ನಳದು.
ಬರ್ತಾವ್ರಿ.
ಹೆಣ್ಮಕ್ಳಿಗೆ ಪೈಖಾನೆ ಮಾತ್ರ ಸಜ್ಜಿಲ್ಲ ನೋಡ್ರಿ.
ಒಂದು ತಾಸು ಬಿಡ್ತಾರೆ.
ಹಾಂ.
2 ದಿನಕ್ಕೆ ಒಂದು ತಾಸು ಬಿಡ್ತಾರೆ.
8 ದಿನಕ್ಕೆ 10 ದಿನಕ್ಕೆ ಬರ್ತಾರ ನೀರು?
ಹ್ಞೂ ರೀ, 8 ದಿನಕ್ಕೆ. ಈಗ 8 ದಿನ ಆಗಿತ್ತು ರೀ ಬಿಟ್ಟಾನ ರೀ. ಇವತ್ತು ಮುಂಜಾನೆ ಒಂದು ಅರ್ಧಂಬರ್ಧ ಕೌದಿ ಹೋಗ್ದೇವ್ರಿ, ಅರ್ಧಂಬರ್ಧ ಹೊತ್ಕೊಂಡು ಹೋಗಿದ್ದೆವು.
ಮತ್ತು ಈಗ ಹಬ್ಬ ಐತಲ್ರಿ, ತೊಳೆಯೋದು ಬಳೆಯೋದು ಹೆಂಗೆ ಈಗ?
ಹ್ಯಾಂಗೆ ಹಂಗೆ ರೀ, ಹಂಗೆ ಮಾಡೋದು ರೀ.
8 ದಿನದ ತನಕ ಹಂಗ ಕಾಯ್ಕೋತ ಇದು ಮಾಡೋದ್ರಿ.
ಹ್ಞೂ ರೀ, ಅಲ್ಲಿ ಹಂಗೆ ಹೋಗುದು ನೋಡಿರಿ. ಎಲ್ಲಾರು ತರುದ್ರಿ, ಮತ್ತೆ ಊರು ಬಾವಿ ಇಳಿದು ಮಾಡಿ.
ನೀರು ಯಾಕೆ ಬಿಡಲ್ರಿ ಸರಿಯಾಗಿ?
ಯಾರಿಗೆ ಗುರ್ತು ಅವ್ರು? ಪಂಚಾಯ್ತಿಯರಿಗೆ ಗುರ್ತು ಅವೆಲ್ಲ.
ಈ ಮೆಂಬರ್ಗಳು ಏನು ಮಾಡ್ತಾರೆ?
ಮೆಂಬರ್ಗಳು ಅಡ್ಡಾಡ್ತಾರೆ ರೀ.
ಹ್ಞೂ ಹ್ಞೂ
ನಮ್ಮ ಮನೆ ಮುಂದೆ ನೋಡಕತ್ರಿ ಬರ್ರಿ, ಅಲ್ಲಿ ತೆಗತ್ತವ್ರ. ಇದೆಲ್ಲ ನೋಡ್ರಿ ಹೆಂಗಾಗ್ಯದ ರಸ್ತ, ಅಡ್ಡಾಡಕ್ಕಾಗಲ್ರಿ.
ಹ್ಞೂ ಹ್ಞೂ
ಏನು ಮೆಂಬರ ಏನು ಚೇರ್ಮನ್ ರೀ, ಎಲ್ಲ ನಮ್ಮ ಊರಾಗ ಅದಾವ್ರಿ.
ಹ್ಞೂ.
ಸುಮ್ ತಮ್ಮ ಮನೆ ಪೂರ್ತಿ ಹಾಕ್ಯಾರಿ ಅವರು.
ಇದು ತ್ರಾಸ ಆಗ್ಬಿಟ್ಟದ್ರಿ ಇದು. ಕೈ ಕೊಟ್ಟು ಬರೋಬ್ರಿ ಇದಕ್ಕೊಂದು ಆಯ್ತು ಅದು.
ಹ್ಞೂ.
ಇಲ್ಲಿ ಮತ್ತೆ ಮ್ಯಾಗ ಓಣಿ ಅದಾವನ್ರಿ ಅಮ್ಮ ಈ ಕಡೆ?
ಹಾಂ, ಆ ಕಡೆ ಮ್ಯಾಕ್ ಅದಲ್ರಿ ನಾ. ಈಗ ನೋಡ್ರಿ, ಇವು ನೀರು ಸದಾ 24 ತಾಸು ನಿಂದಿರ್ತಾವ್ರಿ.
ಹ್ಞೂ,
ಇಟ್ಟು ಇಷ್ಟು ಇಟ್ಟು 24 ತಾಸು ನಿಂದಿರ್ತಾವ್ರಿ ನೀರು.
ಹಾಕಿಡ್ರಿ. ಹ್ಞೂ ರೀ.
ಮತ್ತು ಇದು ಇಷ್ಟೊಂದು ನಿಂತದ್ದ ನೋಡ್ರಿ ಇದು ಒಟ್ಟು.
ಇಲ್ಲಿ ಈಗ ಹಿಂಗ ನಿಂದಿರ್ತಾವ್ರಿ. ಹ್ಞೂ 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 ಹ್ಞೂ.
ಇಟ್ಟೆಲ್ಲ ಈ ಕಡೆ ಹೊಲಸ್ರಿ, ಈ ಕಡೆ ಹೊಲಸ್ರಿ.
ಹೌದಲ್ರಿ.
ಹ್ಞೂ, ಎಲ್ಲ ಕಡೆ ನೋಡ್ರಿ ಹೊಲಸು. ಇಲ್ಲಿ ಗುಡಿ ಅದ.
ಹ್ಞೂ, ಇಲ್ಲೇ ಇದು ಗುಡಿ ಏನ್ರಿ?
ಲಕ್ಷ್ಮವ್ರಿ, ಅಲ್ಲಿ ಮಲ್ಲಯ್ಯ ರೀ.
ಹಾಂ.
ಇಟ್ಟೆಲ್ಲ ಹೊಲಸು ನೋಡ್ರಿ. ಎಲ್ಲ ಹಸನ್ ಏಟತ್ ಮಾಡಮ್ರಿ ನಾವು.
ಪಂಚಾಯತ್ ಬರಲ್ರಿ ಒಟ್ಟ
ಬರ್ತಾರ್ರಿ, ಸುಮ್ ತೆರಿ ಬೀರಿ ತೆರಿ ಬೀರಿ ತೊಗೊಂಡು ಹೋಗ್ತಾರ್ರಿ.
ಸ್ವಚ್ಛ ಮಾಡಾಕ?
ಬರ್ತಾರೆ ಬರುದು.
ಹ್ಞೂ.
1900 ಇದು 1800 ಯಾವಾಗಿಂದ ಇದು? ಇದ್ರ ಬಾಯಿದ ವಿಶೇಷತೆ ಹೇಳ್ರಲ್ಲ, ಏನೇನು ಹೆಂಗೆ ಯಾವಾಗ ಕಟ್ಟ್ಯಾರ, ಯಾರು ಕಟ್ಟ್ಯಾರ?
ಅವರಿಬ್ಬರು ಕಟ್ಟಿದವ್ರು ಅದಾರ. ಇಲ್ಲಿ ಇಬ್ಬರು ಇದು ಮಾಡ್ಯಾರ, ಸಮಾಧಿ ಮಾಡ್ಯಾರ ಅವ್ರನ್ನ. ಹಿಂದೆ ಅವರು ಹಸೇನ್ ಹುಸೇನ್ ಅಂತ ಹೇಳಿದ್ದಿರುತ್ತೆ.
ಏನು ಹೆಸರು ಅವ್ರದ್ದು?
ಅಶೇನ್ ವಿಷಯನ್ ರೀ.
ಹಾಂ, ಅವ್ರು ಹೊಡೆದ ನೀವು ಕಟ್ಟಡ ಮಾಡಿದ ಅವಾಗ ಅವರು ಮಾಡಿದ್ದು ಅದು.
ಹಾಂ ಹಾಂ ಹಾಂ.
ತಿಂದು ಬಾವಿ ಹೊಡೆದವ್ರು.
ಹ್ಞೂ
ಆದ್ರೆ ಇದು ಭಾಳ ಅದ್ಭುತ ಬಾವಿ ರೀ ಇದು. ಅದ್ರ ಬಗ್ಗೆ ಏನು ಮಾತಾಡುವಂತಿಲ್ಲ.
ಹ್ಞೂ ಹ್ಞೂ.
ಇದು ಯಾವ ಊರು ಒಣಗಿದ್ರು ಇದು ಒಣಗಿಲ್ಲ ಇದು. ಹಾಂ,
ಎಂಥ ಎಂಥ ಕಡು ಬ್ಯಾಸಿಗೆ ಒಣಗಿತ್ರಿ, ಎಲ್ಲ ಬಾಯಿಗಳು ಒಣಗಿದ್ರಿ, ಇದು ಒಣಗಿಲ್ಲ ಅಂತ ಹೇಳ್ತೀರಿ.
ಏ ಒಣಗೋದಿಲ್ಲ, ಒಣಗಿಲ್ಲ, ಒಣಗಿಲ್ಲ ರೀ, ಒಣಗಿಲ್ಲ. ಎಲ್ಲ ಕಡೆ ಬರ ಬಿದ್ದರೂ ಇಲ್ಲಿ ಹೋಗಿಲ್ಲ.
ಹ್ಞೂ.
ಚಲೋ ಅದು ಒಳ್ಳೆ ನೀರು ಬಾವಿದು ಏನು ಅಟಪ್ ಇಲ್ಲದೆ ಭಾಳ
ನೋಡಲ್ಲ, ನಿಮ್ಮ ಮಸಬಿನಾಳ ಗ್ರಾಮದವ್ರಿಗೆ ಭಾಳ ಅನುಕೂಲ ಆಗಿದೆ ಅಂತ ಹೇಳ್ತೀರಿ.
ಅನುಕೂಲ ಆಗ್ಯದ ರೀ, ಭಾಳ ಅನುಕೂಲ ಆಗ್ಯದ ರೀ ಮಷಿನದವ್ರಿಗೆ.
ಈ CC ರೋಡ್ದಲ್ಲಿ ಕುಡಿ ನೀರು ಅದು ಇದು ಏನು ಸಮಸ್ಯೆ ಅಂತ್ರಿ?
ಮಾಡಿ ಏನು ಸಮಸ್ಯೆ ಏನಿಲ್ಲ ರೀ ಏನು.
ಹಾಂ, ಸಮುದಾಯ ಶೌಚಾಲಯಗಳು ಮಹಿಳೆಯರಿಗೆ.
ಹಾಂ, ಎಲ್ಲ ಚಲೋ, ಎಲ್ಲ ಚಲೋ ಅದಾವೆ.
ಶೌಚಾಲಯ ಸಮಸ್ಯೆ ಐತ್ರಿ ಎಲ್ಲ ಅವ್ರಿಗೆ. ಒಂದು ಸ್ವಲ್ಪ ಶೌಚಾಲಯ ಮಾಡಬೇಕು ಇಷ್ಟೇ ಅವಕ್ಕೆ.
CC road ರೀ?
CC road ಅದ ರೀ, ಎಲ್ಲ ಊರೊಳಗೆ CC road ಐತಿ.
ಚರಂಡಿ ವ್ಯವಸ್ಥೆ ರೀ?
ಚರಂಡಿ ವ್ಯವಸ್ಥೆ ಐತಿ, CC road ಐತಿ. ಅದರ ಶೌಚಾಲಯ ಮಾತ್ರ ಜರ ತೊಂದರೆ ಐತಿ ಹೆಣ್ಮಕ್ಳಿಗೆ. ಎಲ್ಲ ಊರು ದಂಡಿಗೆದ್ರು ಅದರ ಶೌಚಾಲಯದ್ದೇ ಒಂದು ಸ್ವಲ್ಪ ತೊಂದರೆ.
ಅವೇ ಸರಿಯಾಗಿ ಟೀಚರ್ಸ್ ಇರ್ತಾರೆ ಸ್ಕೂಲ್ನಾಗ?
ಯಾವ ಸ್ಕೂಲ್ ಅವಿ ನಿಮ್ಮದು?
ಹ್ಞೂ ರೀ.
ಊಟ, ಮಧ್ಯಾಹ್ನ ಊಟ ಸರಿಯಾಗಿ ಕೊಡ್ತಾರ?
ಹ್ಞೂ ರೀ.
ಹಾಂ, ಚೆನ್ನಾಗಿ ಇದು ಮಾಡ್ತಾರೆ. ಮತ್ತು ಸ್ಕೂಲ್ ಬಟ್ಟೆ ಎಲ್ಲ ಸರಿಯಾಗಿ ಕೊಡ್ತಾರ?
ಹ್ಞೂ ರೀ.
ಹಾಂ.
ಆಯ್ತು.
ಗ್ರಾಮದಲ್ಲಿ ಶಿವಾನಂದ ನಗರ ಅಂತ ಒಂದು ವಾರ್ಡ್ನಲ್ಲಿ ನೀರಿನ ಸಮಸ್ಯೆ ಭಾಳ ಇದೆ. ಇಲ್ಲಿ ನಾವು ಸಾರ್ವಜನಿಕ ಕೇಳ್ಪಟ್ಟಿವಿ, ನೀರು 8 ದಿನಕ್ಕೊಮ್ಮೆ ಬಿಡ್ತಾರಂತೆ. ಇಲ್ಲಿ ಸರಿಯಾಗಿ ಅಧಿಕಾರಿಗಳು ಸ್ಪಂದನೆ ಇಲ್ಲ. ಯಾವ PDOಗಳು ಬಂದು ಇಲ್ಲಿ ಸರ್ವೆ ಮಾಡಲ್ಲಂತೆ ಊರಲ್ಲಿ. ಆ ಸಾರ್ವಜನಿಕರಿಗೆ ನೀರಿನ ಭಾಳ ತೊಂದರೆ ಇದೆ, ಭಾಳ ತೊಂದರೆ ಅಂದರೆ ಭಾಳ ತೊಂದರೆ ಇದೆ. ಬನ್ನಿ, ಇಲ್ಲಿ ಸಾರ್ವಜನಿಕರು ಹೇಳ್ತಾರೆ. ಏನು ನೀರಿನ ಸಮಸ್ಯೆ ಏನು ಎಷ್ಟು ಐತ್ರಿ?
ನೀರಿಂದೇನು 4 ದಿನಕ್ಕೊಮ್ಮೆ ಬಿಡ್ತಾನೆ ರೀ ನೀರು ಸಮಸ್ಯೆ ಇಲ್ಲಕೇನು.
4 ದಿವ್ಸಕ್ಕೆ 5 ದಿವ್ಸಕ್ಕೆ
ಹಾಂ, ಬಿಡ್ತಾರೆ ರೀ. ಅದೇನು ನೀರಿಂದೇನು ಇದು ಇಲ್ಲ. ಆದ್ರೆ ಏನಂದ್ರೆ ಒಂದೊಂದು ದಿನ ಮತ್ತು ಇದು ಆಕಾವ, ನೀರು ಬರಲಿಲ್ಲ ಅಂದ್ರೆ ಬಿಡ್ತಾರೆ. ನೀರಿಂದೇನು ಸಮಸ್ಯೆ ಇಲ್ಲ.
ಸಮಸ್ಯೆ ಭಾಳ ಐತೋ ಹೆಂಗೈತಿ?
ಏ ಹಂಗೆ ನೋಡಿರಿ, ಒಟ್ಟು 4 ದಿವ್ಸಕ್ಕೊಮ್ಮೆ, 5 ದಿವ್ಸಕ್ಕೊಮ್ಮೆ, 4 ದಿವ್ಸಕ್ಕೊಮ್ಮೆ. ಹ್ಞೂ, ಅಷ್ಟೇ. ಇವತ್ತಿಗೆ
ನೀರು ಎಷ್ಟು ತಾಸು ಬಿಡ್ತಾರೆ ಬಿಟ್ರು?
ಈಗ ಆಯ್ತು ರೀ, ಬಿಟ್ಟಾನು ಒಂದು ತಾಸು.
ಒಂದು ತಾಸು ರೀ.
ಹ್ಞೂ, ತಾಸು 1.5 ತಾಸು.
ಇಲ್ಲ ಇಲ್ಲ, ನಿಮ್ಮ ಮನೆ ಮುಂದೆ ಬರಲ್ಲ ಏನಂತ್ರಿ? ಮನೆ ಮುಂದೆ ಬರಲ್ರಿ?
ಮಾಡ್ಯಾರಿ ನಳಗಳು ಅಲ್ಲೇ ಅದಾವ, ಅವು ನೀರು ಬಂದು ಬರಲ್ಲ.
ಹಾಂ, ಜೆ ಜೆ ಮಾಡ್ಯಾರಿ, ಮಾಡಿದ್ರೆ ನೀರು ದಿನ
ಎಲ್ಲ ನಳ ತುಂಬ್ರಿ ಸರ್, ಎಲ್ಲ ಮಾಡ್ಯಾರ, ಆದ್ರೆ ನೀರಿಲ್ಲ.
ನೀರು ಬಿಡ್ಲ ಅಂತ ಹೇಳ್ತೀರಿ. ಹಾಂ ಹಾಂ ಹಾಂ.
ಬಟ್ಟೆ ಬಿಟ್ಟಿಲ್ಲ ರೀ, ನೀರು ಬಂದೇ ಇಲ್ಲ ಅವಕ್ಕೊಮ್ಮೆ.
ಮತ್ತೆ ಎಷ್ಟು ದಿನಕ್ಕೊಮ್ಮೆ ಬಿಡ್ತಾರೆ ನೀರು ರೀ?
ಅವು ಕೊಟ್ಟೆ ಇಲ್ಲೇ ಇಲ್ರಿ, ನಳ ಹಾಕದಿಂದೇ ನೀರು ಬಂದಿಲ್ಲ.
ನೀರು ಬಂದಿಲ್ಲ, ಬರೀ ಇದೇ ಇದಕ್ಕೆ ಬರ್ತೀರಿ ನೀವು ನೀರು ತುಂಬ್ಕೊಳಕ.
ಹಾಂ, ಒಟ್ಟು ಎಲ್ಲ ಇಲ್ಲಿಗೆ ನೋಡಿರಿ.
ಇಲ್ಲೇ ಬಂದು ನಮ್ಮ ಇಲ್ಲೇ ಇದೇ ಲೈನಿಗೆ ನೋಡ್ರಿ, ಹೊಸು ಪೂರಾ ಲೈಟ್ ಕಾಣ್ತದಲ್ಲ ರೀ, ಅಲ್ಲಿ ತನಕ ಅದಾವ್ರಿ ಮನೆಗಳು.
ಒಂದು ರೀ, 1 ಕಿಲೋಮೀಟ್ರ್ ಐತ್ರಾ?
ಹಾಂ, 1 ಕಿಲೋಮೀಟ್ರ್ ಇಲ್ರಿ.
ಬಂದು ಐತ್ರಿ ನೀರು ರೀ.
ಹ್ಞೂ, ಬಂದು ಒಯ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ.
ನೀರು ಬಂದು ಒಯ್ತಾರೆ 1 ಕಿಲೋಮೀಟ್ರ್ ತನಕ.
ನೀರಿಂದ ಎಷ್ಟು ಸಮಸ್ಯೆ ಐತೆ ಅಂತ ಹೇಳ್ತೀರಿ? ನೀರು,
ಒಂದು 4 ದಿನ, ಒಂದು 4 ದಿನಕ್ಕೊಮ್ಮೆ ಬಿಡ್ತಾರೆ ರೀ.
ಹಾಂ, ನೀರಿಂದ ಏನು ಸಮಸ್ಯೆ ಎಷ್ಟು ಐತೆ ಅಂತ ಹೇಳ್ತೀರಿ?
ಸಮಸ್ಯೆ ಏನಿಲ್ಲ ರೀ.
ಹಾಂ,
ನೀರು ಸಮಸ್ಯೆ ಏನಿಲ್ಲ ರೀ. ಸ್ವಲ್ಪ ಅದೇ ಕುಡಿ
ಸಮಸ್ಯೆನೇ ಭಾಳ ಅದ್ರಿ ಸರ್.
ಇದು.
ಇಲ್ಲಿ ಏನೋ ಸಮಸ್ಯೆ ಇಲ್ರಿ ಸರ, ನೀರಿನ ಸಮಸ್ಯೆನೇ ಭಾಳ ಅದ ನೋಡ್ರಿ, ಭಾಳ ಅದ್ರಿ.
ಭಾಳ ಐತೆ ಅಂತ ಹೇಳ್ತೀರಿ. ಮತ್ತು ನೀವು ಪಂಚಾಯತಿಗೆ ಹೇಳ್ಬೇಕಿಲ್ರಿ? ಪಂಚಾಯತಿ ಹೋಗಿ ಮನೆ ಮಾಡ್ಕೋರಿ.
ಪಂಚಾಯತಿಗೆ ಏನು ರೀ ಸರ, ಒಟ್ರು ಒಟ್ಟು ಕೂಡಿ ಹೋದ್ರೆ ಕೆಲಸ ಮಾಡೋದಕ್ಕಾದ್ರಿ. ಇಲ್ಲಿ ಇಬ್ಬರು ಒಬ್ರು ಹೋದ್ರೆ ಕೆಲಸ ಆಗಲ್ಲ ರೀ.
ಹ್ಞೂ ಹ್ಞೂ
ನೀರು ಆ ಕಡೆ ಮ್ಯಾಗಂತ್ರ ನೀರೇ ಬರಲ್ಲ ರೀ.
ಹ್ಞೂ. ಮತ್ತು ನಿಮ್ಮ ಶಾಸಕರ ಗಮನಕ್ಕೆ ತಂದಿರೇನು?
ಮತ್ತು ಮಾಡೋದೇನು ಎಲ್ಲ ಅವ್ರಿಗೆ ಇವ್ರಿಗೆ ಹೇಳೇ ಬಿಡ್ರಿ.
ಹ್ಞೂ.
ಹೇಳಿ
ಏನಂತಾರೆ ಇಲ್ಲಿ ಬರ್ತಾರಲ್ರಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧಿಕಾರಿಗಳು ಬರ್ತಾರಲ್ರಿ?
ಏನು ಬರ್ತಾರೆ ರೀ ಸರ್, ಹಿಂಗೆ ಒಳಗೊಂದೊಂದು ಟೈಮ್.
PDOಗಳು ಒಟ್ಟ ಸರ್ವೆ ಮಾಡಲ್ಲ ನಿಮ್ಮ ಊರಾಗ ಬಂದು. ಏನೇನು ಸಮಸ್ಯೆ ಐತಿ ಸಾರ್ವಜನಿಕರದತ್ತ?
ಏನು ನಾವು ಕೆಲ್ಸಕ್ಕೆ ಅದು ಹೋಕ್ಕೇವ್ರಿ, ಬರ್ಲಕ್ಕಿಲ್ಲ ರೀ ಸರ್. ನಾವು ಕೆಲ್ಸಕ್ಕೆ ಅದು ಹೋಕ್ಕೇವ್ರಿ. ನೀರಿಂದ ಒಂದೇ ಸಮಸ್ಯೆ ರೀ, ಮತ್ತೇನೋ ಸಮಸ್ಯೆ ಇಲ್ಲ ರೀ.
ಬಾರ ನೋಡ.
ಎಷ್ಟು ವರ್ಷದಿಂದ ಐತ್ರಿ ಸಮಸ್ಯೆ, ನೀರಿನ ಸಮಸ್ಯೆ ಸರ?
ಭಾಳ ದಿನ ಸಮಸ್ಯೆ ಅದ್ರಿ. ಇಲ್ಲಿ ಎಲ್ಲ ದೊಡ್ಡೋರು ಅದಾರ ರೀ ಸರ್, ಅದು ಕೇಳ್ರಿ.
ಎಷ್ಟು ವರ್ಷದಿಂದ ಐತೆ ಅಂತ ಹೇಳ್ತೀರಿ?
ಆದ್ರೆ ಅವ್ರಿಗೆ
ಇಲ್ಲ ಇಲ್ಲ, ನಿಮ್ಮ ಗಮನಕ್ಕೆ, ನಿಮ್ಮ ತಿಳಿದ ಮಟ್ಟಿಗೆ ಎಷ್ಟು ವರ್ಷದಿಂದ ಸಮಸ್ಯೆ ಐತ್ರಿ?
ನಮ್ಮ ತಿಳಿದ ಮಟ್ಟಿಗೆ ಮತ್ತೆ ಒಂದು 2 ವರ್ಷದ ಸಮಸ್ಯೆನೇ ಅದ್ರಿ ಇದು.
ಅಧಿಕಾರಿಗಳು ಯಾರೂ ಬಂದು ಇದು ಮಾಡಿಲ್ಲ ರೀ.
ಅವ್ರು ಇವ್ರಿಗೆ ಹೇಳಿ ಸಾಕಾಗ್ಯದ ರೀ ಸರ್ ನಮ್ಗೆ. ನಾವು ದೊಡ್ಡೋರು ಅವ್ರ ಮುಂದೆ ಹೋಗಿ ಅವ್ರು ಹೇಳ್ತಾರೆ, ನಾವು ಹಿಂಗೆ ಅಂದಿರ್ಬೇಕು ರೀ.
ಅಧಿಕಾರಿಗಳು ಯಾರು ಬಂದಿಲ್ಲ ಇದಕ್ಕೆ?
ಏನನ್ರಿ ಸರ್.
ಹೇಳಿದ್ರು ಪ್ರಯೋಜನ ಆಗಿಲ್ಲ ಅಂತ ಹೇಳ್ತೀರಿ ನೀವು.
ಬಸವನ ಬಾಗೇವಾಡಿ ತಾಲೂಕು ಪಂಚಾಯಿತಿ ಅಧಿಕಾರಿ ಮುಲ್ಲಾ ಅವರು 2 ದಿನ ಒಳಗಡೆನೆ ಸರಿಪಡಿಸುತ್ತೀವಿ ಅಂತ TV 66 Kannada news ಚಾನೆಲ್ಗೆ ಹೇಳಿರುತ್ತಾರೆ.
ಗ್ರಾಮದಲ್ಲಿ ಸಮಸ್ಯೆನೂ ತಗೊಂಡು ನಾವಿಲ್ಲಿ ಇಒ ಆಫೀಸ್ ಬಂದಿದ್ದೀವಿ. ಇಲ್ಲಿ ಮ್ಯಾನೇಜರ್ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಸರ್, ಅಲ್ಲಿ ನೀರಿನ ಪ್ರಾಬ್ಲಮ್ ಅಂಥದ್ದು ಇನ್ನೂರ್ಗು ಏನು ಅಂತ ಪ್ರಾಬ್ಲಮ್ ಬಂದಿಲ್ಲ. ಮತ್ತು ನೀವು ಹೇಳತ್ತಿರೋದು ಇಷ್ಟು ದಿನ ಆದರೂ ನಮ್ಗೆ ನೆದರಿಗೆ ಬರ್ತಿತ್ತು. ನಾವು ಹೋಗ್ತೀವಿ, ಎಲ್ಲ ಕಡೆ ವಿಸಿಟ್ ಮಾಡ್ತೀವಿ. ಆದರೂ ಸಮಸ್ಯೆ ಹೇಳ್ತಾರೆ. ಅದು ಎರಡು ಎರಡಿಂದ ಅದು ಏನೈತೆ ನೋಡಿ ಕ್ಲಿಯರ್ ಮಾಡಿ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಸರ್.
ಸರ್, ಇಒ ಸರ್ ಗಮನಕ್ಕೆ ತಂದಿದ್ದೀರಾ ನೀವು?
ಸಾಹೇಬರು ವಿಷಯ ಹೋದಾರೆ ಸರ್. ಬಂದ್ಮೇಲೆ ಅವ್ರ ನೆದರಿಗೆ ತರ್ತೀವಿ. ಸಾಹೇಬರು ಅದನ್ನು ಏನಾದ್ರು ನೋಡಿ ಕ್ಲಿಯರ್ ಮಾಡ್ತಾರೆ. ಅದನ್ನ ಏನೈತೆ ಕ್ಲಿಯರ್ ಮಾಡ್ತಾರೆ ಸರ್.
ಮತ್ತೆ ಏನು ಹೇಳ್ತಾರೆ?
ತಮ್ಮ ಹೆಸರು?
ನಮ್ಮ ಮುಲ್ಲಾ ಅಂತ, DB Mulla ಅಂತ ಹೇಳಿ.
ಮ್ಯಾನೇಜರ್?
ವ್ಯವಸ್ಥಾಪಕರು.
ವ್ಯವಸ್ಥಾಪಕ.
ಆಯ್ತು. ಅಲ್ಲ, ಅಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ ಸರಿಯಾಗಿ, ಹೆಣ್ಮಕ್ಳು ದಾರ್ಯಾಗ ಕುಂದಿರ್ತಾರಂತ ಪ್ಲಸ್ ಅದು
ಸರ್, ಐತಿ, ಈಗಾಗಲೇ ಟಾಯ್ಲೆಟ್ ಎಲ್ಲ ಅದಾವು. ಆದ್ರೆ ಸಾರ್ವಜನಿಕರು ಸರಿಯಾಗಿ ಬಳಸ್ತಾ ಇಲ್ಲ, ಅಷ್ಟಾಗಿ ಅದನ್ನು ಕ್ಲಿಯರ್ ಮಾಡ್ತೇವೆ.
ಇಲ್ಲ ಅಂತಾರೆ ಗ್ರಾಮದರ. ಈ ಸತ್ ತಾವು ವಿಡಿಯೋ ತೋರಿಸಿವಲ್ಲ, ಈಗ ಅವ್ರು ಇಲ್ಲ ಅಂತ ಹೇಳಕತ್ತಾರ. ಕಟ್ಸಿ ಇಲ್ರಿ, ಅದು ಸರಿಯಾಗಿಲ್ಲ
ಪ್ರತಿ ಮನೆ ಮನೆಯೂ ಕಟ್ಸಿದಾವೆ ಸರ್.
ಅವ್ರು ಯಾವಾದ್ರೆ ಅಂದ್ರೆ ಈ ಸದ್ ನಾವು ನಾಳೆಗೆ ಬರ್ತೀವಿ ರೀ,
ರೊಕ್ಕ ಬಂದಿಲ್ಲ ಅಂತ ಹೇಳ್ತಾರೆ ರೀ ಅವ್ರು.
ಹಾಂ,
ಏನು ತಾವು ಬರ್ತೀರಿ ಹಂಗಂದ್ರೆ ಅದು ಅಧಿಕಾರಿಗಳು ಅವತ್ತು ತೋರಿಸ್ಬಿಡ್ರಿ ಹಂಗಂದ್ರೆ.
ಸಾಹೇಬ್ರು ಬರ್ತಾರೆ ಸರ್, ನೋಡಿ ಅದನ್ನ ಏನೈತಿ ಸರಿಪಡಿಸ್ತೇವೆ ಸರ್.
ಅಲ್ಲ ನೋಡಿರಿ, ಈಗ ಅಧಿಕಾರಿಗಳು ಇದ್ದೀರಿ, ಅದು ಸರಿಪಡಿಸುವಂಥ ವ್ಯವಸ್ಥೆ ಮಾಡಿರಿ. ಹಾಂ, ಅದು ಏನೈತಿ ಆಗಿಲ್ಲೋ ಬಿಟ್ಟಿಲ್ಲೋ ಅದು ತಮಗೆ ಗೊತ್ತೈತಿ.
ಮಾಡ್ತಾರೆ ಮಾಡ್ತಾರೆ.
ಏನು ಹಾಕಿ ಏನು ಬಿಲ್ ತೊಗೊಂಡ್ರು, ಅದು ಏನು ಮಾಡ್ಯಾರೋ ಇಲ್ಲ, ಏನೇ ಇರಲಿ ಅವು ಮುಂದಿನಿಂದ ಸರಿಪಡಿಸುವಂಥ ವ್ಯವಸ್ಥೆ ಮಾಡಿ ಪ್ಲೀಸ್.
ಅದನ್ನ ಸಾಹೇಬ್ರು ನೋಡ್ತಾರೆ. ಸರಿ ಸರಿ, ಓಕೆ.
ಹಾಂ.